ಎಲ್ಲರಿಗೂ ನಮಸ್ಕಾರ. Welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಮುದ್ದೆ ಕಡಲೆಬೀಜ ಬಜ್ಜಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಕಡಲೆ ಬೀಜನ ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ ಫಸ್ಟು. ಸಿಪ್ಪೆ ತೆಗೀದಿದ್ರೂ ಪರವಾಗಿಲ್ಲ. ಆಮೇಲೆ ಒಂದು ಈರುಳ್ಳಿನ ದಪ್ಪಕ್ಕೆ ಹೆಚ್ಕೋತೀನಿ ರುಬ್ಬೋಕೆ ಅಂತ ಹೇಳಿ. ಹಾಗೆ ಇನ್ನೊಂದು ಹಾಫ್ ಈರುಳ್ಳಿನ ಸಣ್ಣಕ್ಕೆ, ಅಂದರೆ ತುಂಬ ಸಣ್ಣಕ್ಕೆ ಹೆಚ್ಕೋತೀನಿ. ಅದು ಮೇಲ್ಗಡೆ ಹಾಕ್ಕೊಂಡು ತಿನ್ನೋಕ್ಕೆ ಅಂತೇಳಿ ತುಂಬ ಸಣ್ಣಕ್ಕೆ ಹೆಚ್ಕೋತೀನಿ. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ದಪ್ಪಕ್ಕೆ ಹೆಚ್ಚಿರೋ ಈರುಳ್ಳಿ, ನೀವು ಬೇಕಂದರೆ ಹುರ್ಕೊಂಡು ಹಾಕ್ಕೋಬೋದು, ನಾನಿಲ್ಲಿ ಹುರಿದಿಲ್ಲ. ಹಾಗೆ ಹುರಿದಿರೋ ಕಡಲೆ ಬೀಜನೆಲ್ಲನೂ ಹಾಕ್ಕೋತಾ ಇದ್ದೀನಿ. ನಾನು ಮೆಣಸಿನ್ಕಾಯಿನ ಫಸ್ಟೇ ಹುರಿದು ಆಮೇಲೆ ಕರಿಬೇವು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತೀನಿ ಅಷ್ಟೇ. ಈ ಬಿಸಿ ಮಾಡ್ಕೊಂಡಿರೋವಂಥದ್ದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕಿ, ನಿಮ್ಗೆ ಬೇಕಂದರೆ ಕಡಲೆ ಕಡಲೆಕಾಳು, ಕಡಲೆ ಮತ್ತು ಕಾಯಿ ತುರಿ ಹಾಕಿ. ಕಡಲೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಕಡಲೆ ನೆಸೆಸಿಟಿ ಇಲ್ಲ. ಕಡಲೆ ಹಾಕಿದ್ರೆ ತುಂಬ ತಿಕ್ಕಾಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಡ್ರೆ ಕಡಲೆ ಬಜ್ಜಿ ರೆಡಿ. ಪ್ರತಿದಿನ ತರಕಾರಿ ಸಾಂಬಾರು ತಿಂದು ಬೋ ಬೇಜಾರಾಗಿರುತ್ತೆ ಅಂತ ಈವ್ನಿಂಗ್ ಟೈಮಲ್ಲಿ ಈ ಥರ ಒಂದು ಸಲ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಮುದ್ದೆ ಮಾಡೋಕ್ಕೆ ನಾನು ಒಂದು ಪಾತ್ರೆಗೆ ಎರಡೂವರೆ ಲೋಟದಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಎರಡು ಮುದ್ದೆ ಮಾಡಬೇಕಂದ್ರೆ ನಾನು ಎರಡೇ ಲೋಟ ನೀರು ತೊಗೋತೀನಿ. ಆ ಕಡೆ ಅನ್ನಕ್ಕೂ ಬೇಯಕ್ಕೆ ಇಟ್ಟಿದ್ದೀನಿ. ಎರಡು ಲೋಟ ನೀರು ಮಳ್ತಾ ಇದೆ, ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎರಡು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊಂಡು ಕಂಟಿನ್ಯೂಸ್ ಆಗಿ ಗೂರಾಡ್ಕೋಬೇಕು. ಗೂರಾಡ್ಕೊಂಡಿಲ್ಲ ಅಂದರೆ ಇಲ್ಲಾಂದರೆ ಅದು ಒತ್ತುತ್ತೆ, ಇಲ್ಲ ತಳ ಹಿಡಿಯುತ್ತೆ, ಸ್ವಲ್ಪ ಗಂಟು ಗಂಟು ಆಗುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಗೂರಾಡ್ಕೊತಾನೆ ಇರಬೇಕು. ಹೇಗೆ ಅಂದರೆ ಅದು ತಿಕ್ಕಾಗಿ ಒಂಥರ ದಪ್ಪ ಹಿಟ್ಟು ಬೆಂದ ದಪ್ಪ ಆಗುತ್ತಲ್ಲ, ಆ ಅಲ್ಲಿ ತನಕನೂ ಕಂಟಿನ್ಯೂಸ್ ಆಗಿ ಗೂರಾಡಿಕೊಂಡು ನೋಡಿ ಈ ಥರ ಬೆಂದಮೇಲೆ ಅದು ಸ್ವಲ್ಪ ದಪ್ಪ ಆಗುತ್ತೆ. ಆಮೇಲೆ ಕುದಿ ಬರುತ್ತೆ, ಅಲ್ಲಿ ತನಕನೂ ನೀವು ಗೂರಾಡ್ಕೋಬೇಕು. ಕುದಿ ಬಂದು ಬರ್ತಿದೆ ಅಂದಾಗ ನಾವು ಅದಕ್ಕೆ ಎಕ್ಸ್ಟ್ರಾ ಹಿಟ್ಟು ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ನೋಡಿ ಕುದಿ ಬಂದಿದೆ, ಕುದೀತಾ ಇದೆಯಲ್ಲ, ಹಾಗಾಗಿ ಇವಾಗ ನಾವು ಹಿಟ್ಟು ಆ್ಯಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ನಾವು ಆ್ಯಕ್ಚುಲಿ ಮುದ್ದೆ ಕೋಲಂತಲೇ ಒಂದು ಮಾಡ್ಕೊಂಡಿರ್ತೀವಿ, ಬಟ್ ಇವಾಗ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ನಾನು ಈ ಥರನೇ ಈಗ ಒಂದು ಎಂಟು ಸ್ಪೂನಷ್ಟು ರಾಗಿ ಹಿಟ್ಟು ಹಾಕ್ಕೊತೀನಿ. ಎಂಟು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡ್ರೆ ಎರಡು ಮಿನಿಮಮ್ ಸೈಜ್ ಮುದ್ದೆ ಆಗುತ್ತೆ. ಇದು ಬೇಯೋಕ್ಕಿಂತ ಒಂದು ಐದು ನಿಮಿಷ ಬೇಯೋಕ್ಕಿಂತ ಬಿಟ್ಬಿಟ್ಟು ಈಗ ರುಬ್ಬಿಟ್ಟಿದ್ನಲ್ಲ ಕಡಲೆ ಬೀಜ ಬಜ್ಜಿ, ಅದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕ್ಕೊತೀನಿ. ಇವಾಗ ಅದು ರೆಡಿ ಆಯಿತು. ಒಂದು ಹತ್ತು ನಿಮಿಷ ಆದಮೇಲೆ ಮುದ್ದೆ ಬೆಂದಿರುತ್ತೆ. ಇವಾಗ ಈ ಥರ ಕಂಟಿನ್ಯೂಸ್ ಆಗಿ ಗೂರಾಡ್ಕೊಂಡ್ರೆ, ಕೂಡಿಸ್ಕೊಳೋದು ಅಂತ ಹೇಳ್ತೀವಿ, ಕೂಡಿಸ್ಕೊಂಡ್ರೆ ಮುದ್ದೆ ಆಗುತ್ತೆ. ಈಗ ಮುದ್ದೆ ಕಟ್ಟೋದನ್ನು ಹೇಗೆ ಅಂತ ತೋರಿಸ್ತೀನಿ. ನಮ್ಮ ಕಡೆ ಮುದ್ದೆ ಕೂಡ್ಸೋದು ಕಟ್ಟೋದು ಅಂತಲೇ ಹೇಳೋದು. ಈ ಥರ ಚೆನ್ನಾಗಿ ನಾದ್ಕೊಂಡ್ರೆ ಮುದ್ದೆ ರೆಡಿ. ಗಂಟು ಏನೂ ಇಲ್ಲ ನೋಡಿ, ಒಂದು ಗಂಟು ಸಹ ಬಂದಿಲ್ಲ. ಈ ಥರ ಕಟ್ಕೊಂಡು ಉಳಿದಿರೋ ಅಂಥದ್ದನ್ನೆಲ್ಲ ತಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ಬಿಸಿ ಇರೋದ್ರಿಂದ ಸ್ವಲ್ಪ ಕೈಗೆ ನೀರು ಎತ್ಕೊಂಡು ಎತ್ಕೊಂಡು ಕಟ್ಟಿದ್ರೆ ಆಯಿತು. ಆ್ಯಕ್ಚುಲಿ ಇವತ್ತು ಮುದ್ದೆ ಸ್ವಲ್ಪ ಕಡಿಮೆ ಆಗಿದೆ. ನಾನು ಡೈಲಿ ಒಂದೂವರೆ ದಪ್ಪದ ಒಂದು ಸಣ್ಣದು ಒಂದು ಮಾಡ್ತಿದ್ದೆ, ಇವತ್ತು ಸಣ್ಣದೇ ಎರಡು ಆಗ್ಬಿಟ್ಟಿದೆ. ಈ ಥರ ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾದಿ ಕಟ್ಟಿದ್ರೆ ಮುಗೀತು. ಈ ಥರ ಒಂದೂವರೆ ಮುದ್ದೆ ಅಷ್ಟಾಗಿದೆ. ಇವಾಗ ಹಪ್ಪಳನ ಈ ಥರ ಸುಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಡೀಪ್ ಫ್ರೈ ಮಾಡಬೇಕಿತ್ತು, ಟೈಮ್ ಆಗಲಿಲ್ಲ ಮಾಡೋಕ್ಕೆ ಅಂತೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಡೀಪ್ ಫ್ರೈ ಮಾಡಿದ್ರೆ ಒಳ್ಳೆಯದು. ಯಾರೋ ಹೇಳಿದ್ರು ಈ ಥರ ಗ್ಯಾಸ್ನ ಡೈರೆಕ್ಟಾಗಿ ಸುಡೋದೇನು ಮಾಡಬಾರ್ದು ಅಂತೇಳಿ. ನಮ್ಮ ಕಡೆ ಅವಾಗೆಲ್ಲ ಕೆಂಡ ಇರ್ತಿತ್ತು, ಆವಾಗ ಕೆಂಡದಲ್ಲಿ ಸುಡ್ತಿದ್ವಿ. ಹಪ್ಪಳ ಹೆಂಗಿರ್ತಿತ್ತು ಅಂದರೆ ತಿನ್ನೋಣ ತುಂಬ ಚೆನ್ನಾಗಿರ್ತಿತ್ತು. ಇವಾಗ ಕೆಂಡ ಇಲ್ಲಲ್ಲ, ಹಾಗಾಗಿ ನಾನು ಗ್ಯಾಸ್ ಮೇಲೆ ಈ ಥರ ಸುಟ್ಟೆ. ಬಟ್ ನಂತರ ಈ ಥರ ಈ ಥರ ಯಾರೂ ಸುಡಬೇಡಿ, ಯಾಕಂದರೆ ನನಗೆ ಇವತ್ತು ಸುಟ್ಟಿದ್ದನ್ನ ಯಾರೋ ಹೇಳಿದ್ರು ಈ ಥರ ಸುಡಬೇಡಿ, ಗ್ಯಾಸು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂಥೇಳಿ. ನೀವು ಕೆಂಡ ಇದ್ದರೆ ಮಾಡಿಕೊಂಡು ಕೆಂಡದಲ್ಲಿ ಸುಟ್ಕೊಳ್ಳಿ, ಇಲ್ಲಾಂದರೆ ನೀವು ಮಾಮೂಲಿ ಎಣ್ಣೆ ಹಾಕ್ಕೊಂಡು ಕರಿತೀರಲ್ಲ ಆ ಥರನೇ ಮಾಡ್ಕೊಳ್ಳಿ. ಮುದ್ದೆ, ಕಡಲೆಕಾಯಿ ಬಜ್ಜಿ, ಅನ್ನ, ಹಪ್ಪಳ ರೆಡಿ ಇದೆ.
ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.